ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತೀರಿ, ಆ ಭಗವಂತ ಲಗುನ ನಿಮ್ಮನ್ನ ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ತ ನೋಡ. ಓಕೆ, ಈಗ ಮತ್ತೊಂದು ಸೊಗಸಾದ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕರು ನಮ್ಮ ಸುರೇಶ್ ಅವರ ಕಂಠಸಿರಿ ಪೂರ್ವದಲ್ಲಿ ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ ತೇಜು ಬಿಜಾಪುರ ಅವರಿಂದ ಒಂದು ಅದ್ಭುತವಾದ ನೃತ್ಯ ತೆಗೆದುಕೊಂಡು ಬರೋಣ. ಸ್ವಲ್ಪ ಲೈಟ್ ಆರ್ಸ, ನಾವು ಬಂದಲ್ಲ ಎಷ್ಟು ಕುಂದ್ರ ಚಡ ನಮ್ಮ. ಹಾ, ಅದ ಎಂದ ಬಿಡ್ತಾವ ಅಣ್ಣ, ಅಲ್ಲಿ ಬಂದ್ರಂತೂ ನೀವು ಬಿಡುದಿಲ್ಲ. ಓಕೆ, thank you, ಧನ್ಯವಾದಗಳು. ಈ ಒಂದು ಊರಿಗೆ ಕಾರ್ಯಕ್ರಮ ಮಾಡೋದು ಬಹಳ ಖುಷಿ.
ಹಾಂ ಸರ್,
ಏನ್ ಮಾಡಕತ್ತಿ?
ಸಾಂಗ್ ಆಡಕತ್ತೀನ್ರಿ.
ಕೇಳವಲ್ ಸೌಂಡ್.
ಸೌಂಡ್ ಹೆಸ್ರು ಇದು ಸಾಂಗ್, ಸೌಂಡ್ ಹೆಸ್ರು ಇದು.
ಸಾಂಗ್ ನೀನ ಬರ್ದೇನು?
ನಾನೇ ಬರ್ತೀನ್ರಿ.
ಚಂದ ಐತಪ್ಪ ಟ್ಯೂನಿಂಗ್. ನಿಮ್ಮ ಅಪ್ಪ ನನ್ನ ಏ ನೋಡಿನಲ್ಲಪ್ಪ, ನಿಮ್ಮ ಅಪ್ಪ ಟ್ಯೂನಿಂಗ್ ಆಗಲ್ಲ, ಬರೀ ಭೌಂಕ್ ಭೌಂಕು ಅಂತ ಟ್ಯೂನಿಂಗ.
ನೀವು ನೋಡಕ್ ಬರ್ಬೇಕಿತ್ರಿ.
ನಿಮ್ಮ ಫೋನ್ ಮಾಡಿ ಹೊಡ್ಲಿ.
ಏ ತಂಬರ್ರಿ. Hello mummy.
I mummy.
Hi mummy, ಎಲ್ಲಿದ್ದಿ mummy?
ಮನ್ಯಾಗ.
ಓ, ಮನೇಲಿದ್ಯಾ? ಹಾಂ, ಇವತ್ತು ನಮ್ಮೂರಲ್ಲಿ ಕಾರ್ಯಕ್ರಮ ಇದೆಯಲ್ಲ, ಅಲ್ಲಿಗೆ ಬಂದಿದ್ದೇನೆ. ಹಾಂ ಹಾಂ ಹಾಂ. ಓ ಶೀಟ್. ಹಾಂ, ಹೌದಾ ಹೌದಾ? ಹಾಂ, ಆಯ್ತು ಆಯ್ತು ಆಯ್ತು. ಏ ಸರ್, ಇಳ್ಕೊಳ್ರಿ ಸರ್, ಇಳ್ಕೊಳ್ರಿ ಸರ. ಸಿಹಿ ಸುದ್ದಿ ಐತ್ರಿ ಸರ, ಸಿಹಿ ಸುದ್ದಿ ಐತ್ರಿ ಸರ. ಸಂತೋಷ ಸುದ್ದಿ ಐತಿ ಬರ್ರಿ, ಸಂತೋಷ ಸುದ್ದಿ ಐತಿ ಬರ್ರಿ ಸರ.
ಏನು?
ಸಂತೋಷ ಇಲ್ಲ ಸ್ವಲ್ಪ
ಬಾ, ಹೇಳು ಜಲ್ದಿ.
ಸರ ಹೇಳ್ತಿ ಬರ್ರಿ. ಸಂತೋಷ ಸುದ್ದಿ ಐತಿ ಸರ.
ಏನು?
ಇವತ್ತು ನಮ್ಮ ಮನ್ಯಾಗ ಕೋಳಿ ತತ್ತಿ ಇಟ್ಟೈತಂತ್ರಿ.
ನಿಮ್ಮವ್ವ ಕೋಳಿ ತತ್ತಿ ಇಟ್ಟಿದ್ದು ಫೋನ್ ಹಚ್ಚಿ ಹೇಳ್ತಾಳ ಅನ್ಲೆ?
ಹ್ಞೂ ರೀ
ಚಂದ ಐತಪ್ಪ. ಓಕೆ, ಜೋರಾಗಿ ಚಪ್ಪಾಳೆ ಬರಲಿ. ನಾವೇನೇ ಮಾತಾಡಿ ತಮಾಷೆಗೆ ಅಂತ ಹೇಳ್ತಾ ಇಲ್ಲಿ ಗುಯ್ ಗುಯ್ ಮಾಡ್ಬಾರ್ದು ಅಂತಂದು ಹೇಳ್ತಾ ಇದೀನಿ.
ಸರ. ಇಷ್ಟೊತ್ತನ ನೀವೊಂದು ಎರಡು ಪ್ರಶ್ನೆ ಕೇಳಿದ್ರಿ, ಈಗ ನಾನು ಪ್ರಶ್ನೆ ಕೇಳ್ತೇನೆ ರೀ.
ಕೇಳ.
ಬರ್ಲಿ ಮುಂದೆ. ನಾ ಹೇಳ್ದಾಗ ನೀವು ಮಾಡಿದ್ರ 1 ಲಕ್ಷ ರೂಪಾಯಿ ಕೊಡ್ತೀನಿ ರೀ.
ಆಯ್ತು.
ಮಾಡ್ತೀರಾ? ಇಲ್ಲಿ ಮುಂದೆ ಬರ್ರಿ. ನಿಮ್ದು ಅಗಲ ಮಾಡ್ರಿ.
ಹಾಂ ಹಾಂ,
ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ, ಏ ಇನ್ನೊಂದು ಸ್ವಲ್ಪ.
ಸಾಕು ತಗೋ.
ಹಾಂ ಸರ, ಮದ್ದು ನಾವು ಮಾಡ್ತಿದ್ದೀವಿ ಬಿಟ್ಟಿತ್ತವ್ರಿ.
ಏಯ್, ಆ ಕೆಲಸ ಬಿಟ್ಟೀನಿ.
ಈಗ ನಡು ಬುಡಕ ಅಷ್ಟೇ ಬರ್ರಿ.
ದೊಡ್ಡ ತಗೋದು ಹೇಳಿದ ಮಗ ಅವ.
ಅಂದ್ರೆ ಏನ್ಲೆ ಒಣಗಿ ಕಿಂಡಿ ಹೆಣ್ಮಗಳದ?
ಇಲ್ರಿ.
ಚಂದ ಐತ್ಲೆ ಅಲ್ಲಲೆ, ನೋಡಕ್ ನೋಡಿದ್ರೆ ಚಂದ ಕಾಣ್ತಿದಿ. ಹಾ, ನಿನ್ನ ಮೂಗ ಇಟ್ಟೈತಿ.
ಹಾಂ ಸರ್.
ಇನ್ನ
ಏನ್ರಿ ಅದು?
ಅಲ್ಲಲ್ಲೇ ನೋಡಕ್ ನಿನ್ನ ಮೂಗ ಇಟ್ಟೈತಿ.
ಹಾಂ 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 ಸರ.
ಇನ್ನು
ಏನ್ರಿ ಅದು? ಏನ್ರಿ ಅದು? ನಮಸ್ಕಾರ ರೀ ಸರ.
ಯಾಕಲೆ ಕಾಲಲ್ಲೇ ನಮಸ್ಕಾರ ಮಾಡೋದು, ಕೈಲಿ ಏನಾಗೈತಿ?
ಸರ ಕೈಲೇ ಮೈಕ್ ಹಿಡ್ದೇನ್ರಿ, ಅದು ಹಸ್ರು ಹಿಡ್ದೇನ್ರಿ.
ಬಲಗೈ ಏನೇನ್ ಮಾಡು,
ನಮಸ್ಕಾರ ರೀ ಸರ.
ನೀನು ಕಾಲಿಲ್ಲೇ ನಮಸ್ಕಾರ ಮಾಡಿದ್ದು ಬೇಜಾರಾಗಿಲ್ಲ, ಒಳಗೆ ಚಡ್ಡಿ ಹಾಕಿಲ್ಲ ಮಗನ.
ಹಾಂ ರೀ ಸರ್ ಬರ್ರಿ ಇಲ್ಲಿ.
ಏನ
ನನ್ನ ಚಡ್ಡಿ ನೀವು ಹಾಕೊಂಡಿಲ್ಲನ್ರಿ ಇವತ್ತು?
ಹೌದಲ್ಲ? ಹ್ಞೂ ಓಕೆ, ಜೋರಾಗಿ ಚಪ್ಪಾಳೆ ಬರಲಿ. ನಾವೇನೇ ಮಾತಾಡಿ ತಮಾಷೆಗೆ ಅಂತ ಹೇಳ್ದ ಕಾರ್ಯಕ್ರಮ ಮುಂದುವರ್ಸೋಣ. ಮೊನ್ನೆ ಜಾನಪದ ನಾನ ಆಡಿದ್ದೆ, ಅದನ್ನ ಇವ್ರು ಆಡ್ತಾರ ಅಂತ ಹೇಳ್ತಾ ಇದ್ರಿ.
ಹಲೋ, ದಯವಿಟ್ಟು ಅಲ್ಲಿ ಮುಂದೆ ಏನು ನಿಂತಿರಲ್ಲ, ಅಲ್ಲಿ ನಮ್ಮ PSI ಸಾಹೇಬರು ಅಲ್ಲೇ ಅದಾರ ಅವರು.
ಓಕೆ
ಮತ್ತು ಅವರು ಏನು ಮಾಡ್ತಾರೆ ಹೇಳಕ್ ಬರೋದಿಲ್ಲ ನಿಮ್ಗೆ. ದಯವಿಟ್ಟು ಸಹಕಾರ ಮಾಡ್ಬೇಕು. ಮುಂದೆ ಅವ್ರು ಕುಂತ ಹಿಂದವ್ರಿಗೆ ಅನುಕೂಲತೆ ಮಾಡಿಕೊಡ್ಬೇಕು. ಅಲ್ಲಿ ನೋಡ್ರಿ, ಅಲ್ಲಿ ಏನಾಗ್ತೈತಿ ನೋಡ್ರಿ. ಅಲ್ಲಿ ಸ್ವಲ್ಪ ಹಿಂದವ್ರಿಗೆ ಅನುಕೂಲತೆ ಮಾಡಿಕೊಡ್ರಿ. ಎರಡು ಸರ್ ರಿಕ್ವೆಸ್ಟ್ ಮಾಡ್ಕೋಬೇಕು. ಮುಂದೆ ಹಿಂದವ್ರು ಏನು ಮಾಡೋದು? ಸ್ವಲ್ಪ ಕೂತ್ಕೊಡ್ರಿ, ಅಲ್ಲೇ ಕೂತ್ಕೊಡ್ರಿ, ದಯವಿಟ್ಟು ಕೂತ್ಕೋಬೇಕು.
ಓಕೆ, ಈಗ ಮತ್ತೊಂದು ವಿಶೇಷವಾಗಿ ನಮ್ಮ ತಂಡದ ಇನ್ನೋರ್ವ ಒಂದು ಚಿಕ್ಕ ಪ್ರತಿಭೆ ಸ್ಫೂರ್ತಿಯವರಿಂದ ಒಂದು ಸೊಗಸಾದ ಒಂದು ನೃತ್ಯನ ತೆಗೆದುಕೊಂಡ್ ಬರ್ತಾ ಇದ್ದಾರೆ. ತಾವೆಲ್ಲರೂ ಜೋರಾದ ಚಪ್ಪಾಳೆ ತಟ್ಟಿ ಆ ಒಂದು ಕಲಾವಿದರಿಗೆ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ ಅಂತ ಹೇಳ್ತಾ ತಾವೆಲ್ಲರೂ ನೋಡಿ ಎಂಜಾಯ್ ಮಾಡಿ ಅಂತ.
Sound sound sound.
ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ಬಂದ್ ಮಾಡಿ ಸರ್ ಮಾತಾಡ್ತಾರೆ.
ನೀವೆಲ್ಲ ಹೊರಗೆ ನಡೀತಾರ ಏನ್ ಮಾಡ್ತೀರಿ ಈಗ? ಏನ್ ನಿಮ್ ಕೆಲಸ? ಇಲ್ಲಿ ಕಮಿಟಿಯವ್ರು ಯಾರು ಒಳಗಡೆ ಇರಂಗಿಲ್ಲ, ನಡ್ರಿ ಎಲ್ಲ ಕಮಿಟಿಯವರು. ಏ ಹೇಳ್ರಪ್ಪ, ಇಲ್ಲಿಂದ ಹೊರಗೆ ಇರ್ಲಿಲ್ಲ ಅಂದ್ರೆ ಕಾರ್ಯಕ್ರಮ ಇಲ್ಲೇ ಕ್ಯಾನ್ಸಲ್ ಮಾಡಿಸ್ತೀನಿ ಈಗ ನಾನು. ಒಬ್ರು ಯಾರು ಇರಂಗಿಲ್ಲ ಇಲ್ಲಿ ಒಳಗೆ, ಬ್ಯಾರಿಕೇಡ್ ಒಳಗೆ ಯಾರು ಇರಂಗಿಲ್ಲ. ನಡ್ರಿ ಹೊರಗೆ ನಡ್ರಪ್ಪ ಎಲ್ಲ. ಏಯ್ ನಡ್ರಿ, ಕಮಿಟಿಯವ್ರು ಹೊರಗೆ ಹೊರಗೆ ಮಾಡೋದು ಬಿಟ್ಟು ಏನ ನಾವು ಮಾಡ್ಬೇಕಲ್ಲೇ? ಕಮಿಟಿಯವ್ರಲ್ಲ ಏನ್ ಮಾಡತ್ತೀರಿ ಇಲ್ಲಿ? ನಡ್ರಿ ಹೊರಗೆ ಕಮಿಟಿಯವ್ರೆ. ಎದಕ್ ಮಾಡಿರ್ತೀರಿ ಕಮಿಟಿ ನೀವು? ಕೆಲಸ ಮಾಡೋದು ಬಿಟ್ಟು ಸರ್. ಏ ನಡ್ರಿ ನಡ್ರಪ್ಪ, ನಡುವ ನಡ್ರಿ.
ಹಲೋ, ಕಮಿಟಿಯ ಎಲ್ಲ ವ್ಯಾಲಂಟಿಯರ್ಸ್ ನೀವು ಎಲ್ಲ ಇದನ್ನ ಮ್ಯಾನೇಜ್ ಮಾಡ್ಬೇಕಂತ ಹೇಳಾಕ್ತಾರೆ ಸಾಹೇಬ್ರವ್ರು. ಇಲ್ಲಿ ಕುಂತ ನೀವು ವೀಕ್ಷಣೆ ಮಾಡೋದಲ್ಲ, ಎಲ್ಲ ಮ್ಯಾನೇಜ್ ಮಾಡ್ರಿ. ಕ್ರೌಡ್ ಭಾಳ ಐತಿ, ಜನ ಅದಾರ, ಇಲ್ಲಿ ಯಾರಿಗೂ ತೊಂದರೆ ಆಗ್ಲಾರ್ದಂಗ ಕಮಿಟಿ ಮೆಂಬರ್ ನಿಂತು ಮಾಡ್ಬೇಕು. ಇದನ್ನ ಒಬ್ರು ಅವ್ರು ಅಷ್ಟೇ ಮಾಡಕ್ ಸಾಧ್ಯತೆ ಐತೇನ್ರಿ? ಎಲ್ಲರೂ ಅವ್ರು ಕಂಟ್ರೋಲ್ ಮಾಡ್ರಿ. ಅಲ್ಲಿ ನೋಡ್ರಿ, ಹೆಣ್ಮಕ್ಳಿಂದಲೇ ಜನ ಸ್ವಲ್ಪ ಸರ್ದ್ ನಿಂದ್ರಿ, ದಯವಿಟ್ಟು ಸಹಕಾರ ಮಾಡ್ರಿ. ಹೊರಗೆ ಹೋಗ್ಬೇಕು, ಮತ್ತೆ ಅವ್ರು ಮತ್ತೆ ಮನಸ್ಸು ಮಾಡಿದ್ರ ಮತ್ತೆ ಇಲ್ಲಿ ನೋಡ್ರಿ. ಅದಕ್ಕೆ ದಯವಿಟ್ಟು ಕಮಿಟಿಯ ಎಲ್ಲ ಸದಸ್ಯರು ಏನೈತಿ ಒಂದ್ ಸ್ವಲ್ಪ ಸಹಕಾರ ಮಾಡ್ಬೇಕು ಇದಕ್ಕೆ.
ಹಲೋ ಅಣ್ಣ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ. ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಪರ್ಮಿಷನ್ ಇರಲಿಲ್ಲ. ನಮ್ಮ ಪೊಲೀಸ್ ಇಲಾಖೆ ನಮ್ಮ ಸಾಹೇಬರು ದೊಡ್ಡ ಮನಸ್ಸು ಮಾಡಿ ಏನೋ ಹುಡುಗರೆಲ್ಲ ಸೇರಿ ಕಾರ್ಯಕ್ರಮ ಮಾಡತ್ತಾರಂತ ಪರ್ಮಿಷನ್ ಕೊಟ್ಟರ. ನೀವು ಎಷ್ಟು ಸಹಕಾರ ಮಾಡ್ತೀರಿ ಅಷ್ಟು ಕಾರ್ಯಕ್ರಮ ಇನ್ನೂ ಒಂದು ತಾಸು ಇರತ್ರಿ. ಯಾಕಂದ್ರ ಇನ್ನೂ ಒಂದು ತಾಸು ಕಾರ್ಯಕ್ರಮ ಐತಿ, ದಯವಿಟ್ಟು ತಾವೆಲ್ಲರೂ ಸಹಕಾರ ಮಾಡ್ರಿ ಅಣ್ಣ. ಇಲ್ಲ ಅಂದ್ರೆ ಕಾರ್ಯಕ್ರಮ ಇಲ್ಲಿಗೆ ನಿಲ್ಲಿಸ್ತಾರ. ದಯವಿಟ್ಟು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀವಿ. ತಾಯಂದ್ರ ಭಾಳ ಜನ ಬಂದಾರ, ಅದಕ್ಕೆ ದಯವಿಟ್ಟು ಇದೊಂದು ನಿಮ್ಮಲ್ಲಿ ಕಳಕಳಿ ಮನವಿ ಅಣ್ಣ, ತಮ್ಮೆಲ್ಲರ ಸಹಕಾರ ಇರ್ಲಿ. Thank you. Mic ಕೊಡ್ರಲ್ಲ ಅಣ್ಣ, ದಯವಿಟ್ಟು.
ಇಲ್ಲೆಲ್ಲ ಹುಡುಗರು ಬಂದು ಕೂತಾರ, ಒಂದ್ ಅರ್ಥ ಮಾಡ್ಕೋರಿ. ಮಹಿಳಾ ಕಲಾವಿರ ಅದಾರ, ಯಾರಾದ್ರೂ ಏನಾದ್ರೂ ಗದ್ದಲ ಮಾಡಿದ್ರೆ ಎಲ್ಲ ಕೆಡ್ತೈತಿ. ಈ ರೀತಿ ಇಲ್ಲೆಲ್ಲ ಸ್ಟೇಜ್ನಾಗ ಮತ್ತೆ ಎದಕ್ ಮಾಡ್ಬೇಕಿದ್? ಬ್ಯಾರಿಕೇಡ್ ಎದಕ್ ಕಟ್ಟಬೇಕು? ಓಪನ್ ಆಗಿ ಬಿಡ್ಬೇಕಿತ್ತಲ್ಲ.
ದಯವಿಟ್ಟು ಅವ್ರು ಹೇಳಿದ ಅರ್ಥ ಆಗೈತೆ ಅಂತ ತಿಳ್ಕೊಂಡು. ಅಲ್ಲ, ಈ ಹಂಗಿರೋದಿಲ್ಲ ಅದು. ಅದೇನಂದ್ರೆ ಅವ್ರ ಜವಾಬ್ದಾರಿ ಕೆಲಸ ಅದ. ಸ್ವಲ್ಪ ಸಹಕಾರ ಮಾಡ್ಬೇಕು, ಎಲ್ಲರೂ ಹಿಂಗ ಹೋಗ್ಬೇಕು.
ಅಲ್ಲ, ಯಾವ ಕಲ್ಲು ಹೊಡಿತಾನ, ಯಾವ ಸಿಳಿ ಹೊಡಿತಾನ, ಏನೋ ಏನ್ರ ಕೆಟ್ಟದಾತಂದ ಏನ್ ಮಾಡೋರು?
ಆಮೇಲೆ ಅದನ್ನ ಮ್ಯಾನೇಜ್ ಮಾಡೋದು ಈ ಕಡೆ ನಿಮ್ ಕಡೆಯಿಂದ ಆಗೋದಿಲ್ಲ, ಏಟ್ ಬಿಡ್ರಿ.
ಬುದ್ಧಿ ಇಲ್ಲ ನಿಮ್ಗ?
ಏ ಸ್ವಲ್ಪ ದಯಮಾಡಿ, ಸ್ವಲ್ಪ ಸ್ವಲ್ಪ ದಯಮಾಡಿ ಸ್ವಲ್ಪ
ಇಲ್ಲಿ ಬ್ಯಾರಿಕೇಡ್ದಿಂದ ಎಲ್ಲರಿಗೂ ಹೊರಗಾಕ್ರಿ.
ಕರಿಬೇಕೆಲ್ಲರೂ ದಯವಿಟ್ಟು.
ಏನ್ ನಿಮ್ದೆಲ್ಲ ಏನ್ ಕೆಲಸ? ನಾಚಿಕೆ ಬರಲ್ಲ ನಿಮಗೆಲ್ಲ?
ಅಲ್ಲಿ ಹೇಳಕತ್ತಾರ ಅಂದ್ರೂ ಮತ್ತೆ ಮಾಡ್ತಿರೋದು ಏನು? ಇಲ್ಲಿ ಯಾರ್ಯಾರು ಅದ್ರಪ್ಪ ಇಲ್ಲಿ? ಮತ್ತೆ ಗಂಡ್ಮಕ್ಳು ಅದಿರೇನು ಇಲ್ಲಿ?
ಏ ಲೋಪರ್ಸ ನಡ್ರಲೆ. ಏ ಬಿಡಪ್ಪ, ಹುಡುಗರು ಕೂಡ್ಲಿ ಬಿಡು. ನೀವು ನಡ್ರಿ, ಎಲ್ಲ ಹೊರಗೆ ನಡ್ರಿ.